Hi hello friends, welcome back to my YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡೋದಾದರೆ EVS 5th standard 11ನೇ ಪಾಠ ವಸ್ತು ಸ್ವರೂಪ. ಸೊ ಈಗ ಆಲ್ರೆಡಿ ತುಂಬ ಪಾಠಗಳನ್ನ ಅಪ್ಲೋಡ್ ಮಾಡಿದ್ದೀನಿ 5ನೇ ಕ್ಲಾಸ್ದು. ಸೊ ಆಹಾರ ಅಂತಕ್ಕಂಥ ಸ್ಕಿಪ್ ಮಾಡ್ತೀನಿ, ಯಾಕಂತಂದರೆ ಆಲ್ರೆಡಿ ಒಂದು ವೀಡಿಯೋನ ಆಹಾರದ ಬಗ್ಗೆ ಅಪ್ಲೋಡ್ ಮಾಡೋದ್ರಿಂದ ಈ ಒಂದು ವೀಡಿಯೋನ ಸ್ಕಿಪ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ಈಗ ಪಾಠ 11 ವಸ್ತು ಸ್ವರೂಪದ ಬಗ್ಗೆ ನೋಡ್ತಾ ಹೋಗೋಣ. ಸೊ ಆದಷ್ಟು TET ಸೈನ್ಸ್ಗಳಿಗೆ ಏನು ಸಂಬಂಧಪಟ್ಟಂತೆ ಎಲ್ಲ ಚಾಪ್ಟರ್ಸ್ಗಳನ್ನ ಕವರ್ ಮಾಡೋಣ ಈ ಒಂದು TET exam ಅಷ್ಟರಲ್ಲಿ ಅಂತಕ್ಕಂಥ ಒಂದು ಇಂಟೆನ್ಷನ್ ಸ್ನೇಹಿತರೆ. ಸೊ ಹಾಗೆ ನೋಡ್ತಾ ಹೋಗೋಣ. ಜಾಸ್ತಿ ಇನ್ಫಾರ್ಮೇಷನ್ ಇದೆ, ಜಾಸ್ತಿ ಟೈಮ್ ತೊಗೊಳುತ್ತೆ, ಸ್ವಲ್ಪ ಇದೆ, ಬೇಗ ಮುಗಿಸ್ತಕ್ಕಂಥದ್ದಾಗಿರುತ್ತೆ. ವಸ್ತು ಸ್ವರೂಪ ಅಂತಂದರೆ ವಸ್ತುಗೆ ಸಂಬಂಧಪಟ್ಟಂತೆ ಅದರ ಒಂದು ಗುಣಲಕ್ಷಣಗಳು ಯಾವ ರೀತಿಯೆಲ್ಲ ಇರುತ್ತೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಸೊ ನಾವು ದಿನವೂ ಅನೇಕ ವಸ್ತುಗಳನ್ನು ನೋಡುತ್ತೇವೆ ಮತ್ತು ಕೆಲವನ್ನು ಬಳಸುತ್ತೇವೆ. ವಸ್ತುಗಳನ್ನು ದ್ರವ್ಯಗಳೆಂದು ಕರೆಯುತ್ತಾರೆ. ಎಸ್, ವೆರಿ ಇಂಪಾರ್ಟೆಂಟ್. ದ್ರವ್ಯಗಳಂದ್ರೇನು? ವಸ್ತುಗಳನ್ನು ದ್ರವ್ಯ ಅಂತ ಕರೀತಾರೆ. It means ದ್ರವ್ಯ ಅಂತ ಇನ್ನು ನೆಕ್ಸ್ಟ್ ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ, ಮುಂದಿನ ಇದರಲ್ಲಿ ಐತೆ. ಓಕೆ, ಇದನ್ನ ಅರ್ಥ ಮಾಡ್ಕೊಳ್ಳಿ. ವಸ್ತುಗಳನ್ನು ದ್ರವ್ಯಗಳೆಂದು ಕರೆಯುತ್ತಾರೆ. ದ್ರವ್ಯ ಅಂದರೆ ನಿಮ್ಗೆ ಆಲ್ಮೋಸ್ಟ್ ಕೆಲವೊಬ್ರು ಗೊತ್ತಿರುತ್ತೆ. ಸೊ ಕೆಲವೊಬ್ರು ದ್ರವ್ಯ ಅಂದರೆ ಏನಿರ್ಬೋದು? ಸೊ ಒಂದು ಥಾಟ್ ಇದ್ದೇ ಇರುತ್ತೆ ಅಥವಾ ಒಂದು ಆಲೋಚನೆ ಇದ್ದೇ ಇರುತ್ತೆ. ವಸ್ತುಗಳನ್ನು ದ್ರವ್ಯಗಳೆಂದು ಕರೆಯಲಾಗುತ್ತೆ. ಒಂದು ವಸ್ತುವು ಇನ್ನೊಂದರಂತೆ ಬರುವುದಿಲ್ಲ, ಆದರೆ ಸೂಕ್ಷ್ಮವಾಗಿ ಗಮನಿಸಿದಾಗ ಕೆಲವು ವಸ್ತುಗಳ ಲಕ್ಷಣಗಳು ಒಂದೇ ಆಗಿರುತ್ತವೆ. ವಸ್ತುಗಳು ಯಾವುದರಿಂದ ಆಗಿದೆ, ಈ ವಸ್ತುಗಳ ಸಾಮಾನ್ಯ ಲಕ್ಷಣಗಳೇನು ಎಂಬ ಕುತೂಹಲ ಎಲ್ಲರಿಗೂ ಸಹ ಇದ್ದೇ ಇರುತ್ತೆ. ಸೊ ಹಾಗಾಗಿ ಈ ಒಂದು ದ್ರವ್ಯ ಅಂದ್ರೇನು, ದ್ರವ್ಯದ ಗುಣಲಕ್ಷಣಗಳೇನು, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ವರೂಪವನ್ನು ನೋಡ್ತಾ ಹೋಗೋಣ ಇವತ್ತಿನ ಒಂದು ಕ್ಲಾಸ್ನಲ್ಲಿ ಸ್ನೇಹಿತರೆ. ಸೊ ನೋಡಿ, ಇಲ್ಲಿ ಆಲ್ಮೋಸ್ಟ್ ನಾನು ಚಟುವಟಿಕೆಗಳನ್ನೆಲ್ಲ ಕೊಡ್ತಾ ಹೋಗಲ್ಲ. ಸೊ ಯಾಕಂತಂದರೆ ಅದೆಲ್ಲ ತುಂಬ ಚಟುವಟಿಕೆಗಳಿದ್ದಾವೆ. ಸೊ ನಾವು ಏನು ಇನ್ಫಾರ್ಮೇಷನ್ ಬೇಕೋ ಅಷ್ಟನ್ನು ಮಾತ್ರ ತಗೊಳ್ತಾ ಹೋಗ್ತೀನಿ ಸ್ನೇಹಿತರೆ. ಎಸ್, ದ್ರವ್ಯ ವಸ್ತುವನ್ನು ನಾವು ದ್ರವ್ಯ ಅಂತ ಕರಿತೀವಿ, ಹೌದಲ್ವಾ? ಸೀಮೆ ಸುಣ್ಣ ಪುಡಿಯನ್ನು ತೆಗೆದುಕೊಂಡಾಗ ಅದರಲ್ಲಿ ಏನು ಉದುರುತ್ತೋ ಒಂದೊಂದು ಕಣ ಒಂದೊಂದು ಕಣ ಸಣ್ಣ ಸಣ್ಣ ಚೂರುಗಳು ಸೂಕ್ಷ್ಮ ಗಮನಿಸಿದಾಗ ಕಂಡು ಬರುತ್ತಲ್ವ. ಸೊ ಅದು ಆಗಿರ್ಬೋದು ದ್ರವ್ಯವನ್ನು ಮೇಡಪ್ಪ ಅಂತ ಹೇಳ್ತೀವಿ. It means ಮಾಡಿರ್ತಕ್ಕಂಥದ್ದಕ್ಕೆ ಎಕ್ಸಾಂಪಲ್ ಅದು. ಎಸ್, ಮತ್ತೆ ಪ್ರತಿ ಸಣ್ಣ ಸಣ್ಣ ಚೂರುಗಳನ್ನ ಮತ್ತೆ ಪುಡಿ ಮಾಡಲು ಸಾಧ್ಯವೇ ಆಲೋಚಿಸಿ ಅಂತ ಕೊಟ್ಟಿದ್ದಾರೆ. It means ಎಷ್ಟು ಸಾಧ್ಯನೋ ಅಷ್ಟು ನಾವು ಪುಡಿ ಮಾಡಿದಾಗ ಲಾಸ್ಟಲ್ಲಿ ಒಂದು ಕಣ ಅಂತಕ್ಕಂಥದ್ದು ಉಳಿಯುತ್ತಲ್ವ. ಸೊ ಅದನ್ನು ಕಣ ಅಂತೀವಿ. ಅಂದರೆ ಈ ಒಂದು ದ್ರವ್ಯ ಅಂತಕ್ಕಂಥದ್ದು ಕಣಗಳಿಂದ ಮಾಡಲ್ಪಟ್ಟಿರ್ತಕ್ಕಂಥದ್ದು ಅಂತ ಹೇಳ್ಬಹುದಾಗುತ್ತೆ ಸ್ನೇಹಿತರೆ. ಅಂದರೆ ವಸ್ತುವನ್ನು ವೈಜ್ಞಾನಿಕವಾಗಿ ದ್ರವ್ಯವೆಂದು ಕರೆಯಲಾಗುತ್ತದೆ. ದ್ರವ್ಯಗಳೆಲ್ಲವೂ ಅತ್ಯಂತ ಸಣ್ಣ ಕಣಗಳಿಂದಾಗಿವೆ. ದ್ರವ್ಯದ ಅತಿ ಸೂಕ್ಷ್ಮವಾದ ಚೂರನ್ನು ನಾವು ಕಣ ಎಂದು ಕರೆಯುತ್ತೇವೆ. ಸೊ ಹೇಗೆ ಸೀಮೆ ಸುಣ್ಣ ಉದುರಿಸಿದಾಗ ನಾವು ಲಾಸ್ಟ್ ಒಂದು ಸಣ್ಣ ಕಣ ಬೀಳುತ್ತೋ ಅದಾಗಿರ್ಬೋದು, ಅಥವಾ ಮಣ್ಣಿನ ಒಂದು ಕಣ ಆಗಿರಬಹುದು, ಅಥವಾ ಸಕ್ಕರೆಯ ಒಂದು ಉಪ್ಪಿನ ಒಂದು ಕಣ ಆಗಿರಬಹುದು. ಈ ರೀತಿ ಅತಿ ಸಣ್ಣ ಸೂಕ್ಷ್ಮವಾದಂಥ ಒಂದು ಚೂರನ್ನು ನಾವು ಕಣ ಅಂತ ಹೇಳ್ತೀವಿ. ಅದು ದ್ರವ್ಯ ಅಥವಾ ವಸ್ತುವಿನ ಅತಿ ಸೂಕ್ಷ್ಮವಾದ ಚೂರನ್ನು, ದ್ರವ್ಯದ ಅತಿ ಸೂಕ್ಷ್ಮವಾದ ಚೂರನ್ನು ನಾವು ಕಣ ಎಂದು ಕರೆಯಲಾಗುತ್ತದೆ. Okay, and next ದ್ರವ್ಯಗಳಲ್ಲಿರುವ ಕಣಗಳು ಕಣ್ಣಿಗೆ ಕಾಣದಷ್ಟು ಸೂಕ್ಷ್ಮವಾಗಿರುತ್ತವೆ. ದ್ರವ್ಯವು ಅತ್ಯಂತ ಸೂಕ್ಷ್ಮ ಕಣಗಳಿಂದಾಗಿದೆ. ಅಂದರೆ ಕಣ್ಣಿಗೆ ಕಾಣುವ ದ್ರವ್ಯವು ಕಣ್ಣಿಗೆ ಕಾಣದ ಕಣಗಳಿಂದ ಕೂಡಿರುತ್ತವೆ. ಸೊ ಕಣ್ಣಿಗೆ ಕಾಣುವ ದ್ರವ್ಯ ಅಂತೇಳಿ ಮೀನ್ಸ್ ವಸ್ತು ಅಲ್ವಾ? ಸೊ ವಸ್ತು ನಮ್ಮ ಕಣ್ಣು ಕಾಣಿಸ್ಕೊಳ್ಳುತ್ತೆ, ಬಟ್ ಆ ವಸ್ತು ಯಾವ ಒಂದು ಇದನ್ನ ಮಾಡಿರ್ತದೋ ಅತಿ ಸಣ್ಣ ಕಣ, ಅತ್ಯಂತ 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 ಸಣ್ಣ ಕಣ ಏನಿರುತ್ತೋ ಅದು ನಮ್ಮ ಕಣ್ಣಿಗೆ ಕಾಣಿಸ್ಕೊಳ್ತಕ್ಕಂಥದ್ದು ಆಗಿರೋದಿಲ್ಲ ಅನ್ನೋದು ಇಲ್ಲಿನ ಮೇನ್ ಪಾಯಿಂಟ್ ಅಂತ ಹೇಳ್ಬಹುದು ಸ್ನೇಹಿತರೆ. ಸೊ ದ್ರವ್ಯ ಅಥವಾ ವಸ್ತು ನಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಳುತ್ತೆ, ಬಟ್ ಅದನ್ನು ಮಾಡಿರ್ತಕ್ಕಂಥ ಒಂದು ಕಣ ಏನಿರುತ್ತೋ ಅದು ನಮಗೆ ಅಗೋಚರ ಅಂತಕ್ಕಂಥ ಕಣ್ಣಿಗೆ ಕಾಣಿಸೋದಿಲ್ಲ. ಅದನ್ನು ಸೂಕ್ಷ್ಮ ಕಣಗಳಂತ ಏನು ಹೇಳ್ತೀವೋ ಅದನ್ನು ನಾವು ಮೈಕ್ರೋಸ್ಕೋಪಿಂದ ನೋಡಬಹುದಾಗಿರುತ್ತೆ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ದ್ರವ್ಯದ ಲಕ್ಷಣಗಳನ್ನು ನೋಡ್ತಾ ಹೋಗೋಣ. ಸೊ ದ್ರವ್ಯವು ಯಾವುದೆಲ್ಲ ಒಂದು ದ್ರವ್ಯ ಅಂತ ಹೇಳಿದಾಗ ವಸ್ತು. ಸೊ ದ್ರವ್ಯ ಆ್ಯಂಡ್ ವಸ್ತು ಎರಡು ಪದನ ನೆನಪಲ್ಲಿ ಇಟ್ಕೊಳ್ಳಿ, ಯಾಕಂದರೆ ವಸ್ತು ಅಂತ ನಾವು ಡೈರೆಕ್ಟಾಗಿ ಸೈನ್ಸಲ್ಲಿ ಹೇಳೋದಕ್ಕಾಗಲ್ಲ, ಯಾಕಂದರೆ ವೈಜ್ಞಾನಿಕವಾಗಿ ಅಂತ ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ. ಹಾಗಾಗಿ ಅವ್ರಿಗೆ ಎಕ್ಸಾಮಲ್ಲಿ ಕೊಡುವಾಗ ಏನು ಕೊಡ್ತಾರೆ, ದ್ರವ್ಯ ಅನ್ನೋ ಒಂದು ಹೆಸರನ್ನ ಮೆನ್ಷನ್ ಮಾಡ್ತಾರೆ. ಬಟ್ ದ್ರವ್ಯ ಅಂದರೆ ವಸ್ತು ಅನ್ನೋದು ಫಸ್ಟ್ ನಮಗೆ ಸ್ಪೆಸಿಫಿಕ್ ಆಗಿ ಅದು ಅರ್ಥ ಆಗಬೇಕು. ನಾವು ಅರ್ಥ ಮಾಡ್ಕೊಳ್ಬೇಕಾದ್ರೆ ದ್ರವ್ಯ ಅನ್ನೋ ಪದಕ್ಕಿಂತ ವಸ್ತುವನ್ನು ನಾವು ತಲೆಯಲ್ಲಿ ಇಟ್ಕೊಂಡು ಅದರ ಒಂದು ಗುಣಲಕ್ಷಣಗಳನ್ನ ನಾವು ತಿಳಿತಾ ಹೋದರೆ ದ್ರವ್ಯದ ಒಂದು ಲಕ್ಷಣ ಸಹ ಈಸಿಯಾಗಿ ನಮಗೆ ಫೈಂಡ್ ಔಟ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ನೋಡಿ, ಇಲ್ಲಿ ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ. ಸೊ ಆಲ್ರೆಡಿ ನೋಡಿದಾಗ ಏನಾಗುತ್ತೆ, ಅಲ್ಲಿ ಸೀಮೆ ಸುಣ್ಣ ಅಂತಲೇ ಹೇಳಿದ್ವಿ, ಹೌದಲ್ವಾ? ಸೀಮೆ ಸುಣ್ಣ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಅಥವಾ ಈ ಒಂದು ಉಪ್ಪಾಗಿರ್ಬೋದು, ಮರಳು, ಮಣ್ಣಾಗಿರ್ಬೋದು, ಅಥವಾ ಈ ಬೇರೆ ಒಂದು ಹಿಟ್ಟುಗಳು ಏನು ಹಸಿಟ್ಟು ಅಂತ ಹೇಳ್ತಾರೆ ಹಿಟ್ಟುಗಳು ಅದಾಗಿರಬಹುದು. ಸೊ ಅದೆಲ್ಲ ಏನಾಗುತ್ತೆ, ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ, ಹೌದಲ್ವಾ? ಸೊ ಇದರ ಜೊತೆಗೆ ನಾವು ನೋಡ್ತಾ ಹೋದರೆ ವಸ್ತು ಅನ್ನೋದಕ್ಕಿಂತ ಕೆಲವೊಂದು ಪ್ಲಾಸ್ಟಿಕ್ ಅಂತ ಹೇಳಿದಾಗ ಪ್ಲಾಸ್ಟಿಕ್ಕು ಸಹ ಅತಿ ಸಣ್ಣ ಒಂದು ಅದನ್ನು ಸಹ ಕಣ ಇದ್ದೇ ಇರುತ್ತೆ, ಹೌದಲ್ವಾ? ಸೊ ಹಾಗಾಗಿ ಇಲ್ಲಿ ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ. ಇದು ಯಾವ ರೀತಿ ನಾವು ನೋಡ್ತೀವಿ ಅಂತ ಹೋದರೆ ಸ್ನೇಹಿತರೆ, ಅದಕ್ಕೆ ಒಂದು ಎಕ್ಸಾಂಪಲನ್ನು ಕೊಟ್ಟಿದ್ದಾರೆ ನೋಡಿ. ಒಂದು ಸಣ್ಣ ಪಾತ್ರೆ ಇಲ್ಲವೇ ಬಟ್ಟಲಿಗೆ ಗೋಧಿ ಹಿಟ್ಟು ಅಥವಾ ಬೇರೆ ಯಾವುದೇ ಹುಡಿ ತುಂಬಿರುವ ಡಬ್ಬದಿಂದ ಬಟ್ಟಲು ಪೂರ್ತಿ ತುಂಬುವವರೆಗೆ ಹುಡಿಯನ್ನು ಸುರಿ, ಹುಡಿ ಕೆಳಗೆ ಚೆಲ್ಲದಂತೆ ಮತ್ತೆ ಮತ್ತೆ ಬಟ್ಟಲಿಗೆ ಸುರಿಯಲು ಪ್ರಯತ್ನಿಸು ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲೇನಾಗುತ್ತೆ, ಪೂರ್ತಿ ಏನಕ್ಕೆ ಸುರಿರಿ ಅಂತ ಹೇಳಿದ್ರೆ ಕೆಳಗಡೆ ಚೆಲ್ಲಬಾರ್ದು ಅಂದರೆ ಸ್ಥಳವನ್ನು ಆಕ್ರಮಿಸುತ್ತದೆ ಅಂತಕ್ಕಂಥದ್ದು ಮೇನ್ ಪಾಯಿಂಟ್ ಇಲ್ಲಿ. ಸೊ ಮೇಲ್ಗಡೆ ಏನು ಸ್ಥಳ ಅದಕ್ಕೆ ಅವಕಾಶ ಇರೋದಿಲ್ವ ಕೂರಕ್ಕೆ, ಅವಾಗ ಏನು ಮಾಡುತ್ತೆ, ಕೆಳಗಡೆ ಚೆಲ್ಲುತ್ತದು, ಹೌದಲ್ವಾ? ಸೊ ಹಾಗಾಗಿ ಅದೇನಾಗುತ್ತೆ, ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ ಅಂತಕ್ಕಂಥ ಒಂದು ಪಾಯಿಂಟು. ಆ್ಯಂಡ್ ನೆಕ್ಸ್ಟ್ ಏನಿದೆ, ಎಸ್ ಕಲ್ಲನ್ನು ಇದರೊಳಗೆ ನೋಡಿ, ಇಲ್ಲಿ ನೀರೊಳಗೆ ನೀರು ತುಂಬಿಟ್ಟು ಅದರೊಳಗಡೆ ಒಂದು ಕಲ್ಲು ಹಾಕಿದ್ದಾರೆ. ಸೊ ಕಲ್ಲು ಹಾಕಿರ್ಬೋದು ಅಥವಾ ಯಾವುದೇ ಒಂದು ವಸ್ತುಗಳನ್ನು ಹಾಕಿದ್ರೆ ಏನಾಗುತ್ತೆ, ಅದು ನೀರು ಹೊರಗಡೆ ಚೆಲ್ಲುತ್ತೆ. It means ಅಲ್ಲಿ ಕಲ್ಲು ಅಂತಕ್ಕಂಥದ್ದು ಒಂದು ವಸ್ತು, ಅದು ಒಂದು ದ್ರವ್ಯನೇ ಆಗಿರುತ್ತೆ, ಅಥವಾ ನೀರು ಅಂತಕ್ಕಂಥದ್ದು ಸಹ ಒಂದು ದ್ರವ್ಯನೇ ಆಗಿರುತ್ತೆ, ನೀರು ದ್ರವ್ಯ ಆಗಿರುತ್ತೆ. ಈ ನೀರು ಅಂತಕ್ಕಂಥದ್ದು ಏನಾಗುತ್ತೆ, ಹೊರಗಡೆ ಚೆಲ್ಲುತ್ತೆ. ಯಾಕೆಂದರೆ ಈ ಒಂದು ಒಳಗಡೆ ಕಲ್ಲನ್ನು ಹಾಕಿದಾಗ ಕಲ್ಲು ಜಾಗವನ್ನು ಆಕ್ಯುಪೈ ಮಾಡ್ಕೊಳ್ತಿದೆ. ಸೊ ಆಕ್ಯುಪೈ ಮಾಡ್ಕೊಂಡಾಗ ಇಲ್ಲಿ ಸ್ಥಳ ಇರೋದಿಲ್ಲ, ಹಾಗಾಗಿ ಅದೇನಾಗುತ್ತೆ, ಹೊರಗಡೆ ಬಂದು ಚೆಲ್ಲುತ್ತೆ. ಸೊ ಹೊರಗಡೆ ಇರ್ತಕ್ಕಂಥ ಒಂದು ಪ್ಲೇಸನ್ನು ಆಕ್ಯುಪೈ ಮಾಡ್ಕೊಳ್ತಕ್ಕಂಥದ್ದು ಆಗಿರುತ್ತೆ. ಹಾಗಾಗಿ ನಾವು ಏನಂತ ಅರ್ಥ ಮಾಡ್ಕೊಳ್ಬಹುದು, ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ ಅಂತಕ್ಕಂಥದ್ದು ಒಂದು ಪಾಯಿಂಟ್ ಬರುತ್ತೆ.
ನೋಡಿ, ಮತ್ತೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಚಕ್ರದ ಟ್ಯೂಬ್ಗೆ ಹೆಚ್ಚು ವಾಯುವನ್ನು ತುಂಬಿದಾಗ ಏನಾಗುತ್ತೆ? ಟ್ಯೂಬ್ ಬಸ್ಟ್ ಆಗುತ್ತೆ. ಯಾಕಂತಂದರೆ ಅಲ್ಲೂ ಸಹ ಗಾಳಿ ಒಳಗಡೆ ತುಂಬಿಕೊಳ್ಳೋಕ್ಕೆ ಸ್ಥಳ ಬೇಕಿರುತ್ತೆ, ಸ್ಥಳ ಇರೋದಿಲ್ಲ, ಹಾಗಾಗಿ ಅದು ಬಸ್ಟ್ ಆಗ್ತಕ್ಕಂಥದ್ದಾಗಿರುತ್ತೆ. ಇನ್ನು ನೆಕ್ಸ್ಟ್, ದ್ರವ್ಯವು ಅನೇಕ ಗೋಚರ ಮತ್ತು ಅಗೋಚರ ಕಣಗಳಿಂದ ಆಗಿದೆ. ಎಸ್, ಗೋಚರ ಅಗೋಚರ ಅಂತ ಹೇಳಿದಾಗ ಕಣ್ಣಿಗೆ ಕಾಣ್ತಕ್ಕಂಥ ಒಂದು ಕಣ ಕಂಡು ಬರುತ್ತೆ, ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಒಂದು ಕಣಗಳು ಸಹ ಕಂಡು ಬರುತ್ತೆ. ಸೊ ಆ್ಯಂಡ್ ಫಸ್ಟ್ ಪಾಯಿಂಟ್ ಏನಂತಾಯಿತು? ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ ಅಂತಕ್ಕಂಥದ್ದು ಫಸ್ಟ್ ಪಾಯಿಂಟ್ ಆಯಿತು. ಇನ್ನು ಎರಡನೇ ಲಕ್ಷಣ ಏನು ಬರುತ್ತೆ? ದ್ರವ್ಯಕ್ಕೆ ರಾಶಿ ಇದೆ, ದ್ರವ್ಯ ರಾಶಿ, ಮಾಸ್ ಅಂತ ಹೇಳ್ತೀವಿ, ರಾಶಿ ತೂಕ ಅಂತ ಹೇಳಬಹುದು. ಸೊ ಅದು ಇರ್ತಕ್ಕಂಥದ್ದು. ನೋಡಿ, ತಕ್ಕಡಿಯ ಒಂದು ತೊಗೊಂಡಿದ್ದಾರೆ ಒಂದು, ಇದಕ್ಕೆ ಏನು ಮಾಡಿದ್ದಾರೆ, ಒಂದು ಸಮ ಇದೆ ತಕ್ಕಡಿಲಿ, ಇದಕ್ಕೆ ಏನು ಮಾಡಿದ್ದಾರೆ, ಬಟ್ಟನ್ನು ಇಟ್ಟಿದ್ದಾರೆ. ಸೊ ಬಟ್ಟು ಒಂದು ದ್ರವ್ಯನೇ, ಅರ್ಥ ಮಾಡ್ಕೊಳ್ಳಿ. ವಸ್ತು ಅಂತ ಹೇಳಿದಾಗ ಬಟ್ಟು ಸಹ ಒಂದು ದ್ರವ್ಯ ಆಗಿರುತ್ತೆ. ಅಥವಾ ನೀವು ಈ ಒಂದು ಸಕ್ಕರೆನೇ ಹಿಟ್ಟನ್ನು ಆಗಿರ್ಬೋದು, ಅಥವಾ ಉಪ್ಪ ಹಿಟ್ಟಾಗಿರ್ಬೋದು, ಅಥವಾ ಇನ್ನೊಂದು ಇನ್ನೊಂದು ಹಿಟ್ಟುಗಳನ್ನು ಇಟ್ಟಿರೋದು, ಒಟ್ಟಿನಲ್ಲಿ ಟೋಟಲಾಗಿ ವಸ್ತುಗಳನ್ನು ಇಟ್ಟಾಗ ನೀರಾಗಿರ್ಬೋದು, ಹೌದಲ್ವಾ? ಸೊ ಅದೇನಾಗುತ್ತೆ, ಅದರ ಒಂದು ತೂಕ ನೀವು ಜಾಸ್ತಿ ಆಗ್ತಾ ಹೋಗುತ್ತೆ. ಅದು ಹೇಗೆ ಸ್ಥಳವನ್ನು ಆಕ್ರಮಿಸ್ತದೆ, ಅದರ ಜೊತೆಗೆ ನಾವು ಸ್ವಲ್ಪ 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 ಜಾಸ್ತಿ ಮಾಡ್ತಾ ಇರೋ ತೂಕನೂ ಸಹ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಇದು ದ್ರವ್ಯವು ಸ್ಥಳವನ್ನು ಆಕ್ರಮಿಸೋ ಜೊತೆಗೆ ಅದರ ತೂಕನೂ ಸಹ ಹೊಂದಿರತಕ್ಕಂಥದ್ದಾಗಿದೆ. ದ್ರವ್ಯರಾಶಿ ಅಥವಾ ತೂಕ ಮಾಸನ್ನು ಹೊಂದಿರತಕ್ಕಂಥದ್ದು. ಅದರ ಜೊತೆಗೆ ಗಾಳಿನೂ ಸಹ ತಗೊಳ್ಳಿ ನೀವು, ಗಾಳಿನೂ ಸಹ ತೂಕ ಬರುತ್ತೆ. ಆ್ಯಂಡ್ ನೆಕ್ಸ್ಟ್, ದ್ರವ್ಯವು ಅನೇಕ ಕಣಗಳ ಮೊತ್ತವಾಗಿದೆ. ಎಸ್, ಹೌದಲ್ವಾ? ಸೊ ದ್ರವ್ಯ ಅಂತಕ್ಕಂಥದ್ದು ಅತಿ ಸಣ್ಣ ಕಣಗಳಿಂದ ಮಾಡಿರ್ತಕ್ಕಂಥ ಒಂದು ವಸ್ತು. ಸೊ ಅಂದರೆ ಆಲ್ಮೋಸ್ಟ್ ಕಣಗಳ ಒಂದು ಮೊತ್ತ ಬಂದರೂ ದ್ರವ್ಯ. ಆ್ಯಂಡ್ ಅದು ರಾಶಿಯನ್ನು ಹೊಂದಿದೆ, ದ್ರವ್ಯವು ಸಣ್ಣ ಸಣ್ಣ ಕಣಗಳಿಂದ ಆಗಿದೆ. ಇದೆಲ್ಲ ಗುಣಲಕ್ಷಣಗಳು ನೋಡ್ಕೊಳ್ಳಿ. ರಾಶಿಯನ್ನು ಹೊಂದಿರತಕ್ಕಂಥದ್ದು, ಸಣ್ಣ ಸಣ್ಣ ಕಣಗಳಿಂದ ಮಾಡಲ್ಪಟ್ಟಿರ್ತಕ್ಕಂಥದ್ದು. ದ್ರವ್ಯದಲ್ಲಿ ಒಟ್ಟು ಕಣಗಳು ಆ ದ್ರವ್ಯದ ತೂಕವನ್ನು ಅವಲಂಬಿಸಿರುತ್ತೆ. ಯಾವ ವಸ್ತುವು ಸ್ಥಳವನ್ನು ಆಕ್ರಮಿಸುವುದೋ ಮತ್ತು ರಾಶಿಯನ್ನು ಹೊಂದಿದೆಯೋ ಅದನ್ನು ನಾವು ದ್ರವ್ಯ ಎಂದು ಕರೆಯಲಾಗುತ್ತದೆ. ಎಸ್, ವೆರಿ ಇಂಪಾರ್ಟೆಂಟು. ಈಗ ಒಂದು ಡೆಫಿನೇಷನ್ ಹಾಕ್ಕೊಟ್ರು ಸ್ನೇಹಿತರೆ. ದ್ರವ್ಯ ಅಂತ ಹೇಳಿದ್ರೆ ಅದಕ್ಕೆ ತೂಕ ಇರಬೇಕು ಅಥವಾ ರಾಶಿ ಇರಬೇಕು, ಮತ್ತು ಅದು ಸ್ಥಳವನ್ನು ಆಕ್ರಮಿಸುತ್ತದೋ ಅಂಥದ್ದನ್ನು ನಾವೇನಂತ ಕರಿತೀವಿ? ದ್ರವ್ಯ ಎಂದು ಕರೆಯಲಾಗುತ್ತದೆ. ಓಕೆ ಸ್ನೇಹಿತರೆ, ಆ್ಯಂಡ್ ದ್ರವ್ಯದ ಸ್ಥಿತಿಗಳು ಯಾವ್ದಾದ್ರು ಬರುತ್ತೆ? ಸ್ಥಿತಿ ಅಂತ ಹೇಳಿದಾಗ ನಾವು ನೋಡಿದಾಗ ಘನ, ದ್ರವ, ಅನಿಲ ಅಂತ ಏನು ಹೇಳ್ತೀವೋ ದ್ರವ್ಯದ ಸ್ಥಿತಿಗಳು ಸಹ ನಾವು ಮೂರನ್ನೂ ಸಹ ನೋಡ್ತಾ ಹೋಗ್ತೀವಿ. ಯಾಕಂತಂದರೆ ಘನದಲ್ಲಿ ನಾವು ಆಲ್ರೆಡಿ ನೋಡಿದಾಗೆ ಘನ ಅಂತ ಹೇಳಿದಾಗ ಕಲ್ಲಾಗಿರ್ಬೋದು ಅಥವಾ ಈ ಒಂದು ಬೆಲ್ಲ ಅಂತ ಹೇಳ್ತೀವಲ್ವ, ಸೊ ಬೆಲ್ಲ ಆಗಿರ್ಬೋದು. ಆಲ್ಮೋಸ್ಟ್ ಘನ ಅದರ ಅಣುಗಳ ಜೋಡಣೆ ತುಂಬ ಹೊತ್ತಾಗಿರತಕ್ಕಂಥದ್ದು. ಸೊ ಘನಗಳಲ್ಲಿ ಬರ್ತಕ್ಕಂಥ ಘನ ಸ್ಥಿತಿಲಿ ಬರುತ್ತೆ. ದ್ರವ ಸ್ಥಿತಿ ಅಂತ ಹೇಳಿದಾಗ ಈ ಒಂದು ಹಾಲಾಗಿರ್ಬೋದು, ನೀರಾಗಿರ್ಬೋದು, ಈ ರೀತಿ ನೋಡ್ತಾ ಹೋಗ್ತೀವಿ. ಅನಿಲ ಸ್ಥಿತಿಲೂ ಸಹ ಬರುತ್ತೆ. ಆಲ್ಮೋಸ್ಟ್ ದ್ರವ್ಯದ ಸ್ಥಿತಿಗಳೇನಾಗುತ್ತೆ ಮೂರರಲ್ಲೂ ಸಹ ಕಂಡು ಬರುತ್ತೆ. ಘನ, ದ್ರವ, ಅನಿಲ ಮೂರಲ್ಲೂ ಸಹ ಕಂಡು ಬರ್ತಕ್ಕಂಥದ್ದು ದ್ರವ್ಯದ ಸ್ಥಿತಿಗಳಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ನೋಡಿ ಇಲ್ಲಿದೆ ಮಜ್ಜಿಗೆ ಬಂದು ದ್ರವಕ್ಕೆ ಬರ್ತಕ್ಕಂಥದ್ದು. ಮೇಣದ ಬತ್ತಿ ಘನ ಇರುತ್ತೆ ಆ್ಯಂಡ್ ಮೊಸರು ದ್ರವ ಬರುತ್ತೆ, ದ್ರವ ಆ್ಯಂಡ್ ಮೊಸರು ಘನನೂ ಬರುತ್ತೆ. ಆ್ಯಂಡ್ ಸೀಮೆ ಎಣ್ಣೆ ಬಂದು ದ್ರವ, ಹಿದ್ಲು ಬಂದು ಘನ, ಜೇನುತುಪ್ಪ ದ್ರವ ಸ್ಥಿತಿ ಬರುತ್ತೆ, ಹಿಟ್ಟಿಗೆ ಚೂರು ಘನ, ಹೊಗೆ ಬಂದು ಅನಿಲ ರೂಪದಲ್ಲಿ ಕಂಡು ಬರ್ತಕ್ಕಂಥದ್ದು. ಸೊ ನೀವು ಕೇಳ್ಬೋದು, ಹೊಗೆ ಅಂತಕ್ಕಂಥದ್ದಕ್ಕೆ ತೂಕ ಇದೆಯಾ ಅಥವಾ ಸ್ಥಳವನ್ನು ಆಕ್ರಮಿಸುತ್ತದೆ ಅಂತ ನೀವು ಕೇಳೋದಾದ್ರೆ ಸ್ನೇಹಿತರೆ, ಹೊಗೆ ಅಂತಕ್ಕಂಥದ್ದು ಸ್ಥಳವನ್ನು ಆಕ್ರಮಿಸುತ್ತದೆ, ಹೌದಲ್ವಾ? ಸೊ ವಾಯುವಿನಲ್ಲಿ ಸೇರಿಕೊಂಡು ಸ್ಥಳವನ್ನು ಆಕ್ರಮಿಸುತ್ತದೆ. ಆ್ಯಂಡ್ ನೆಕ್ಸ್ಟು ಅದಕ್ಕೆ ತೂಕ ಇದೆಯಾ ಅಂತ ಹೇಳಿದ್ರೆ ನೀವು ಕೇಳುವಾಗ ಈಗ ಏನು ಗಾಳಿಗೆ ತೂಕ ಇದೆಯೋ ಸೊ ಅದೇ ರೀತಿ ಗಾಳಿನಲ್ಲಿ ಮಿಂಗಲಾಗಿರ್ತಕ್ಕಂಥ ಹೊಗೆಗೂ ಸಹ ತೂಕವನ್ನು ಕಂಡು ಬರ್ತಕ್ಕಂಥದ್ದು ಆಗಿರುತ್ತೆ. ನೀವು ಬಲೂನ್ಗೆ ಕಟ್ಬಿಟ್ಟು ಹೊಗೆನ ತುಂಬಿಟ್ಟು ಅಥವಾ ಅದನ್ನು ತುಂಬಿ ನೀವು ಒಂದು ಇದಕ್ಕೆ ತಕ್ಕಡಿಯಲ್ಲಿ ಇಟ್ಟಾಗ ಏನಾಗುತ್ತೆ, ಅದು ಗಾಳಿ ತುಂಬಿರ್ತಕ್ಕಂಥ ಒಂದು ಬಲೂನ್, ಏರ್ ತುಂಬಿರ್ತಕ್ಕಂಥ ಬಲೂನ್ ಏನಾಗುತ್ತೆ, ಜಾಸ್ತಿ ತೂಕನ ಹೊಂದಿರ್ತಕ್ಕಂಥದ್ದು. ಸೊ ಅಂಥ ಒಂದು ಟೈಮಲ್ಲಿ ನಾವು ಹೊಗೆನ ಫಿಲ್ ಮಾಡಿದಾಗಲೂ ಅಷ್ಟೇ. ಸೊ it means ಗಾಳಿ ಒಳಗಡೆ ಹೊಗೆನೂ ಹೋಗ್ತಕ್ಕಂಥದ್ದು, ಹೌದಲ್ವಾ? ಸೊ ಹಾಗಾಗಿ ಹೊಗೆಗೂ ಸಹ ತೂಕ ಮತ್ತು ಸ್ಥಳವನ್ನು ಆಕ್ರಮಿಸ್ತಕ್ಕಂಥ ಒಂದು ಗುಣಲಕ್ಷಣ ಇದೆ. ಎಸ್, ಅಂಡ್ ನೆಕ್ಸ್ಟ್ ದ್ರವ್ಯವನ್ನು ಮೂರು ಸ್ಥಿತಿಯಲ್ಲಿ ಡಿವೈಡ್ ಮಾಡ್ತೀವಿ: ಘನ ವಸ್ತುಗಳು, ದ್ರವ ವಸ್ತುಗಳು ಆ್ಯಂಡ್ ಅನಿಲ, ಹೌದಲ್ವಾ? ಸೊ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಘನ ವಸ್ತುವಿನಲ್ಲಿ ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರುತ್ತವೆ. ಫಾರ್ ಎಕ್ಸಾಂಪಲ್ ಕಲ್ಲು, ಕಬ್ಬಿಣ, ಅದು ಹೇಳ್ದಾಗೆ ಬೆಲ್ಲನೂ ಸಹ ಬರುತ್ತೆ. ಅದರ ಜೊತೆಗೆ ಇಲ್ಲಿ ಆಲ್ರೆಡಿ ನೋಡಿದಾಗೆ ಹಿದ್ಲು ನೋಡಿದ್ವಿ, ಕಲ್ಲಿದ್ದಲು ನೋಡಿದ್ವಿ. ಸೊ ಈ ರೀತಿ ದಿನನಿತ್ಯ ನಾವು ನೋಡ್ತಾ ತುಂಬ ವಸ್ತುಗಳನ್ನ ನೋಡ್ತಾ ಹೋಗ್ತೀವಿ, ಹೌದಲ್ವಾ? ಇನ್ನು ದ್ರವ ವಸ್ತುವಿನಲ್ಲಿ ಕಣಗಳು ಘನ ವಸ್ತುವಿನಲ್ಲಿ ಕಣಕ್ಕಿಂತ ಸ್ವಲ್ಪ ವಿರಳವಾಗಿ, ದ್ರವ ಅಂತ ಹೇಳಿದ್ರೆ ನೀರಿನ ಒಂದು ಟೈಪಲ್ಲಿ ಏನಿರುತ್ತೋ, ದ್ರವದ ಟೈಪಲ್ಲಿ ಏನಿರುತ್ತೋ ಸೊ ಅದನ್ನೆಲ್ಲ ನಾವು ದ್ರವ ವಸ್ತುಗೆ ಹೇಳ್ತಾ ಹೋಗ್ತೀವಿ. ನೀರು, ಹಾಲು, ಜೇನುತುಪ್ಪ ಆಗಿರಬಹುದು, ಸೊ ಎಣ್ಣೆ ಆಗಿರಬಹುದು, ಪೆಟ್ರೋಲ್, ಡೀಸೆಲ್, ಸೊ ಇದೆಲ್ಲ ಬರ್ತಕ್ಕಂಥದ್ದು ದ್ರವ ವಸ್ತುವಿನಲ್ಲಿ. ಆ್ಯಂಡ್ ನೆಕ್ಸ್ಟ್ ಬಂದು ಅನಿಲ ವಸ್ತುವಿನಲ್ಲಿ ಕಣಗಳು ತುಂಬ ವಿರಳವಾಗಿರ್ತವೆ, ಅದು ಬಂದು ವಾಯು ಮತ್ತು ಹೊಗೆ ಇತ್ಯಾದಿ ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಈ ಒಂದು ರೂಪದಲ್ಲಿ ಈ ಒಂದು ಅನಿಲ ಸ್ಥಿತಿಗಳು ಕಂಡು ಬರ್ತಕ್ಕಂಥದ್ದು. ನೋಡಿ, ಸಕ್ಕರೆಯ ಪುಡಿಯು ನೀರಿನ ವಿರಳವಾದ ಕಣಗಳ ಮಧ್ಯದ ಸ್ಥಳದಲ್ಲಿ ಸೇರಿಕೊಂಡ ಕಾರಣ ನೀರು ಹೊರಚೆಲ್ಲಲಿಲ್ವಂತೆ. ನೋಡಿ, ಇದು ಒಂದು ಚಟುವಟಿಕೆ ಇದೆ. ನೋಡಿ, ಒಂದು ದ್ರವ ವಸ್ತುವಿನಲ್ಲಿ ಕಣಗಳು ಸ್ವಲ್ಪ ವಿರಳವಾಗಿರುತ್ತವೆ ಎಂಬುದನ್ನು ತಿಳಿಯಲು ಒಂದು ಪ್ರಯೋಗವನ್ನು ಮಾಡಿ ನೋಡೋಣ. ಒಂದು ಬೀಕರ್ನ ಕಂಠದವರೆಗೆ ನೀರು ತುಂಬು, ಆ ಬೀಕರಿಗೆ 3 ಗೋಲಿಗಳನ್ನು ಹಾಕು, ಈಗ ನೀರು ಹೊರಚೆಲ್ಲುವುದು ಏಕೆ ಆಲೋಚಿಸಿ ಬರೆ ಅಂತ ಕೊಟ್ಟವ್ರೆ. ಸೊ ಘನವಸ್ತುಗಳನ್ನು ಒಳಗಡೆ ಹಾಕಿದಾಗ, ಬೀಕರ್ನ ಇದಕ್ಕೆ ಹಾಕಿದಾಗ ಅದೇನಾಯಿತು, ನೀರು ಹೊರಗಡೆ ಚೆಲ್ತು. ಯಾಕಂದರೆ ಒಳಗಡೆ ಜಾಗ ಇರಲಿಲ್ಲ. ಸೊ ಇದು ಸ್ಪೇಸನ್ನು ಆಕ್ಯುಪೈ ಮಾಡ್ಕೊಂಡಾಗ ಏನಾಯಿತು, ನೀರು ಹೊರಗಡೆ ಚೆಲ್ತು. ಬಟ್ ಅದೇ ಗಾತ್ರದ ಬೀಕರ್ನಲ್ಲಿ ಕಂಠಪೂರ್ತಿ ನೀರು ತುಂಬು, ಆಗ ಹಾಕಿದ ಗೋಲಿಯಷ್ಟೇ ಸಾಮಾನ್ಯ ತೂಕದ ಸಕ್ಕರೆ ಪುಡಿಯನ್ನು ನಿಧಾನವಾಗಿ ಬೀಕರ್ನ ನೀರಿಗೆ ಸೇರಿಸು, ಬೀಕರ್ನ ನೀರಿನ ಮಟ್ಟದಲ್ಲಿ ಏನಾದರೂ ಬದಲಾವಣೆ ಆಯಿತೆ ನೋಡಿ ಅಂತ ಕೇಳಿದರೆ, ಸೊ ನೀರು ಚೆಲ್ಲೋದಿಲ್ವಂತೆ. ಯಾಕಂದರೆ ಒಂದು ಗೋಲಿಯಷ್ಟು ಮಾತ್ರ ಹಾಕಿದ್ದಾರೆ, ಜಾಸ್ತಿ ಏನು ಹಾಕಿಲ್ಲ. ಒಂದು ಗೋಲಿಯಷ್ಟೇ ಸಾಮಾನ್ಯ ತೂಕದ ಒಂದು ಸಕ್ಕರೆ ಪುಡಿಯನ್ನು ನಿಧಾನವಾಗಿ ಬೀಕರ್ಗೆ ಹಾಕಿದಾಗ ಏನಾಗುತ್ತೆ, ಬೀಕರ್ನ ನೀರು ಹೊರಚೆಲ್ಲ. ಸೊ ವೆರಿ ಇಂಪಾರ್ಟೆಂಟ್, ಈ ಪಾಠ ಇದು ಸಹ ಕೇಳ್ಬೋದು, ನೀರು ಹೊರ ಚೆಲ್ಲುತ್ತಾ ಚೆಲ್ಲಲ್ವಾ, ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ, ಸೊ ಈ ರೀತಿ ಕೇಳ್ತಾರೆ.
ಹೊರ ಚೆಲ್ಲ ಯಾಕಂತಂದರೆ ನೀರಿನಲ್ಲಿರ್ತಕ್ಕಂಥ ವಿರಳವಾದ ಕಣಗಳ ಮಧ್ಯೆ, ಅಂದರೆ it means ಅಲ್ಲಿ ಹಾಕಿರ್ತಕ್ಕಂಥದ್ದು ಎಷ್ಟು, ಸ್ವಲ್ಪ ಒಂದು ಗೋಲಿಯಷ್ಟು ಅಷ್ಟೇ, ಜಾಸ್ತಿ ಏನು ಹಾಕಿಲ್ಲ, ಅದು ನೀರೊಳಗಡೆ ಮಿಂಗಲ್ ಆಗ್ತಕ್ಕಂಥದ್ದು ಆಗಿರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಇಲ್ಲಿ ಹೊರಗಡೆ ಚೆಲ್ತಕ್ಕಂಥದ್ದು ಆಗಿರೋದಿಲ್ಲ. ಆ್ಯಂಡ್ ನೆಕ್ಸ್ಟ್, ಘನವಸ್ತು ಯಾವುದೇ ಸ್ಥಳದಲ್ಲಿದ್ದರೂ ಅದರ ಗಾತ್ರ ಮತ್ತು ಆಕಾರ ಬದಲಾಗುವುದಿಲ್ಲ. ಇದು ಒಂದು ಲಕ್ಷಣ ಸ್ನೇಹಿತರೆ, ಲಕ್ಷಣ. ಘನವಸ್ತು ಯಾವುದೇ ಸ್ಥಳದಲ್ಲಿದ್ದರೂ ಅದರ ಆಕಾರ ಮತ್ತು ಗಾತ್ರ ಬದಲಾಗುವುದಿಲ್ಲ. ಯಾಕಂತಂದರೆ ಗಾತ್ರ ಎಷ್ಟಿರುತ್ತೋ ಅಷ್ಟೇ ಇರುತ್ತೆ, ಹೌದಲ್ವಾ? ಸೊ ಘನವಸ್ತು ಆಲ್ರೆಡಿ ಇದೆ, ಕಬ್ಬಿಣ ಆಗಿರ್ಬೋದು ಕೊಟ್ಟಿದ್ರಲ್ಲಿ, ಕಲ್ಲಿದ್ದಲಾಗಿರ್ಬೋದು ಅಥವಾ ಇಟ್ಟಿಗೆ ಆಗಿರ್ಬೋದು. ಸೊ ಇದೆಲ್ಲ ಏನಾಗುತ್ತೆ, ನೀರಿಗೆ ಹಾಕಿದಾಗ ಅದರ ಒಂದು ಆಕಾರ ಗಾತ್ರ ಚೇಂಜ್ ಆಗ್ಬೋದು. ಬಟ್ ಇಟ್ಟ ಒಂದು ವಸ್ತು ಇಟ್ಟ ಹಾಗೆ ಇದ್ದರೆ ಅದರಲ್ಲಿ ಯಾವುದೇ ಒಂದು ಆಕಾರ ಅಥವಾ ಗಾತ್ರ ಬದಲಾಗೋದಿಲ್ಲ. ವೆರಿ ಇಂಪಾರ್ಟೆಂಟ್ ಈ ಒಂದು ಪಾಯಿಂಟ್ ಅಂತ ನೋಡ್ಕೊಳ್ತಾ ಹೋಗಿ. ಆ್ಯಂಡ್ ನೆಕ್ಸ್ಟ್ ಬಂದು ದ್ರವವು ತಾನಿರುವ ಪಾತ್ರೆಯ ಆಕಾರವನ್ನು ಪಡೆಯುತ್ತದೆ, ಹೌದಲ್ವಾ? ಸೊ ದ್ರವ ಅಂತಕ್ಕಂಥದ್ದು ಒಂದು ಅಣುಗಳ ರಚನೆ ಅಥವಾ ಒಂದು ಕಣಗಳ ರಚನೆ ತುಂಬ ಸ್ವಲ್ಪ ಸರಳವಾಗಿರುತ್ತೆ, ವಿರಳವಾಗಿರುತ್ತೆ. ಸೊ ಹಾಗಾಗಿ ಅಂಥದ್ದು ನಾವು ಯಾವುದೇ ಒಂದು ಪಾತ್ರೆಗೆ ಹಾಕ್ತೀವೋ ಅದರ ಒಂದು ಪಾತ್ರೆಯ ಶೇಪ್ ಆಕಾರವನ್ನು ಈ ದ್ರವ ಅಂತಕ್ಕಂಥದ್ದು ಪಡ್ಕೊಳ್ತಾ ಹೋಗುತ್ತೆ. ಸೊ ಇದಕ್ಕೆ ಯಾವುದೇ ಆಕಾರ ಇರೋದಿಲ್ಲ, ಬಟ್ ತಾನಿರ್ತಕ್ಕಂಥ ಒಂದು ಪಾತ್ರೆಯ ಆಕಾರವನ್ನು ದ್ರವವು ಪಡ್ಕೊಳ್ತಕ್ಕಂತಹದ್ದು ಆಗಿರುತ್ತೆ. ಇನ್ನು ಗಾತ್ರದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ಸೊ ಈಗ 1 ಲೀಟರ್ ನೀರನ್ನು ನೀವು ಒಂದು ಪಾತ್ರೆಗೆ ಹಾಕಿದಾಗ ಆ ಪಾತ್ರೆಯಿಂದ ಯಾವುದೇ ಒಂದು ಬಾಟಲ್ಗೆ ಹಾಕ್ತೀರಿ ಅಂತ ಹೇಳಿದ್ರೆ, ಬಾಟಲ್ಗೆ ಹಾಕಿದಾಗ ಏನಾಗುತ್ತೆ, ನೀರಿನ ಅಷ್ಟೇ ನೀರಿರುತ್ತೆ, ಬಟ್ ಏನಾಗುತ್ತೆ, ಆಕಾರ ಚೇಂಜ್ ಆಗ್ತಾ ಹೋಗುತ್ತೆ. ಫಸ್ಟು ಪಾತ್ರೆ ಆಕಾರ ತಗೊಳುತ್ತೆ, ಅದಾದ ನಂತರ ಬಾಟಲ್ನ ಆಕಾರ ತಗೊಳುತ್ತೆ, ಬಟ್ ಅದರಲ್ಲಿ ಗಾತ್ರ ಯಾವುದೇದು ಗಾತ್ರ ಚೇಂಜ್ ಆಗೋದಿಲ್ಲ ಅಂತಕ್ಕಂಥದ್ದು ಆಗಿರುತ್ತೆ. ಇನ್ನು ನೆಕ್ಸ್ಟು, ಅನಿಲವು ತಾನಿರುವ ಪಾತ್ರೆ ತುಂಬೆಲ್ಲ ಹರಡುತ್ತದೆ ಮತ್ತು ಗಾತ್ರದಲ್ಲಿಯೂ ಬದಲಾಗುತ್ತದೆ ಅಂತಕ್ಕಂಥದ್ದು. ಸೊ ಅನಿಲ ಅಂತಕ್ಕಂಥದ್ದು ಏನಿದೆಯೋ ಪಾತ್ರೆ ತುಂಬ ಆಲ್ಮೋಸ್ಟ್ ಗಾಳಿಂತಲೇ ತೊಗೊಂಡ್ರೆ ನಾವು ಅಥವಾ ಹೊಗೆ ಅಂತ ತೊಗೊಂಡು ಅದೇನಾಗುತ್ತೆ, ಮೇಲ್ಗಡೆ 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 ಹಾರ್ಕೊಂಡು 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 ಹಂಗೆ ಹೋಗುತ್ತೆ. ಅದು ಪಾತ್ರೆ ತುಂಬ ಎಲ್ಲ ಹರಡುತ್ತೆ ಮತ್ತು ಗಾತ್ರದಲ್ಲಿ ಬದಲಾಗುತ್ತಂತೆ. ಸೊ ನೋಡಿ, ಘನ ಮತ್ತು ದ್ರವದಲ್ಲಿ ಗಾತ್ರದಲ್ಲಿ ಯಾವುದೇ ಒಂದು ಬದಲಾವಣೆ ಆಗೋದಿಲ್ಲ. ಸೊ ವೆರಿ ಇಂಪಾರ್ಟೆಂಟು. ಘನ ಅಂತ ತಗೊಂಡಾಗ ನಾವು ಸ್ನೇಹಿತರೆ, ಘನದಲ್ಲಿ ಆಕಾರನೂ ಚೇಂಜ್ ಆಗಲ್ಲ, ಗಾತ್ರನೂ ಚೇಂಜ್ ಆಗಲ್ಲ. ಘನ. ದ್ರವದಲ್ಲಿ ಪಾತ್ರೆಯ ಆಕಾರವನ್ನು ತಗೊಳ್ಳುತ್ತೆ, ಗಾತ್ರದಲ್ಲಿ ಬದಲಾಗುವುದಿಲ್ಲ. ಬಟ್ ಅನಿಲದಲ್ಲಿ ಏನಾಗುತ್ತೆ, ಆಕಾರ ಸಹ ಚೇಂಜ್ ಆಗುತ್ತೆ, ಪಾತ್ರೆ ತುಂಬೆಲ್ಲ ಹರಡಿಕೊಳ್ಳುತ್ತೆ, ಗಾತ್ರದಲ್ಲೂ ಸಹ ಬದಲಾವಣೆಯ ಪಡ್ಕೊಳ್ತಕ್ಕಂಥದ್ದಾಗಿರುತ್ತೆ. ಇದು ಅನಿಲ ಸ್ಥಿತಿ, ವಸ್ತುವಿನ ಒಂದು ಅನಿಲ ಸ್ಥಿತಿ ಅಂತಕ್ಕಂಥದ್ದು. ಇದನ್ನ ನೋಡಿದ ಹಾಗೆ ದ್ರವ್ಯಗಳ ಸ್ಥಿತಿಗಳನ್ನು ನೋಡ್ತಾ ಹೋದರೆ ಘನ ಅಂತಕ್ಕಂಥದ್ದು ಗಾತ್ರ ಮತ್ತು ಆಕಾರ ಚೇಂಜ್ ಆಗೋದಿಲ್ಲ, ಇವೆರಡೂ ಆಗೋದಿಲ್ಲ. ಇನ್ನು ದ್ರವದಲ್ಲಿ ಗಾತ್ರ ಚೇಂಜ್ ಆಗೋದಿಲ್ಲ, ಬಟ್ ಆಕಾರ ಪಾತ್ರೆಯ ಆಕಾರವನ್ನು ತಗೊಳ್ಳುತ್ತೆ. ಅನಿಲ ಅಂತಕ್ಕಂಥದ್ದು ಗಾತ್ರ ಆಕಾರ ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ. ದ್ರವ್ಯದ ಮೇಲೆ ಉಷ್ಣದ ಪರಿಣಾಮ.
ಎಸ್, ಡೈರೆಕ್ಟಾಗಿ ಆನ್ಸರ್ಸ್ಗೆ ಬರೋಣ ನಾವು. ವಸ್ತುವಿನ ಸ್ಥಿತಿ ಬದಲಾವಣೆ ನೋಡ್ತಾ ಹೋದರೆ ಸ್ನೇಹಿತರೆ, ನೋಡಿ ಇಲ್ಲಿ ವಸ್ತುವಿನ ಸ್ಥಿತಿ ಬದಲಾವಣೆ ಅಂತಂದರೆ ಮಂಜುಗಡ್ಡೆಯನ್ನು ಬಿಸಿ ಮಾಡಿದಾಗ ಏನಾಗುತ್ತೆ? ನೀರಾಗುತ್ತೆ. ನೀರನ್ನು ಬಿಸಿ ಮಾಡಿದಾಗ ಏನಾಗುತ್ತೆ? ಆವಿಯಾಗುತ್ತೆ. ನೀರಾವಿಯನ್ನು ತಂಪು ಮಾಡಿದಾಗ ನೀರಾಗುತ್ತೆ. ನೀರನ್ನು ಪೂರ್ತಿ ತಂಪು ಮಾಡಿದಾಗ ಮಂಜುಗಡ್ಡೆ ಆಗುತ್ತೆ. ಇದು ವಸ್ತುವಿನ ಸ್ಥಿತಿ ಬದಲಾವಣೆ. ವಸ್ತುವಿನ ಸ್ಥಿತಿ ಅಂದರೆ ಘನ, ದ್ರವ, ಅನಿಲ. ಇದನ್ನು ನಾವು ವಸ್ತುವಿನ ಸ್ಥಿತಿ ಅಂತ ಹೇಳ್ತೀವಿ. ಸೊ ಇರ್ತಕ್ಕಂಥ ಸ್ಥಿತಿಯಿಂದ ಬೇರೆ ಒಂದು ಸ್ಥಿತಿಗೆ ಚೇಂಜಸ್ ಆಗ್ತಕ್ಕಂಥದ್ದು ನಾವು ವಸ್ತುವಿನ ಸ್ಥಿತಿ ಬದಲಾವಣೆ. It means ಘನದಿಂದ ದ್ರವ ಆಗ್ತಕ್ಕಂಥದ್ದು ಅಥವಾ ದ್ರವದಿಂದ ಅನಿಲ ಆಗ್ತಕ್ಕಂಥದ್ದು ಅಥವಾ ಅನಿಲದಿಂದ ದ್ರವ ಆಗ್ತಕ್ಕಂಥದ್ದು ಅಥವಾ ದ್ರವದಿಂದ ಘನ ಆಗ್ತಕ್ಕಂಥದ್ದು, ಇದನ್ನು ನಾವು ವಸ್ತುವಿನ ಸ್ಥಿತಿ ಬದಲಾವಣೆ ಅಂತ ಕರಿತಾ ಹೋಗ್ತೀವಿ. ಸೊ ಏನಿದೆ ಇಲ್ಲಿ, ಒಂದು ದ್ರವ್ಯವು ಉಷ್ಣದಿಂದಾಗಿ ತನ್ನ ಸ್ಥಿತಿಯನ್ನು ಬಿಟ್ಟು ಬೇರೆ ಸ್ಥಿತಿಗೆ ಬದಲಾಗುವುದೇ ವಸ್ತುವಿನ ಸ್ಥಿತಿ ಬದಲಾವಣೆ. ಸೊ ಇಲ್ಲಿ ಉಷ್ಣ ಅಂತ ಕೊಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ಎಲ್ಲದಕ್ಕೂ ಸಹ ಉಷ್ಣ ಅಂತ ಬರ್ತಕ್ಕಂಥದ್ದು ಆಗೋದಿಲ್ಲ, ಯಾಕಂದರೆ ನೀರನ್ನು ಬಿಸಿ ಮಾಡಿದ್ರೆ ಆವಿಯಾಗುತ್ತೆ. ಬಟ್ ಆವಿಯನ್ನು ನೀರು ಮಾಡಬೇಕು ಅಂದರೆ ಅಲ್ಲಿ ತಂಪು ಬೇಕು, ಉಷ್ಣನೇ ಬೇಕು ಅಂತ ಏನಿಲ್ಲ, ತಂಪು ಬೇಕಾಗುತ್ತೆ, ಹೌದಲ್ವಾ? ಸೊ ಹಾಗಾಗಿ ಒಂದು ದ್ರವ್ಯವು ಉಷ್ಣದಿಂದಾಗಿ ಅಥವಾ ತಂಪು ಅಂತ ಬರ್ಬೋದಲ್ಲಿ ಉಷ್ಣದಿಂದಾಗಿ ತನ್ನ ಸ್ಥಿತಿಯನ್ನು ಬಿಟ್ಟು ಬೇರೆ ಸ್ಥಿತಿಗೆ ಬದಲಾಗ್ತಕ್ಕಂಥದ್ದು ವಸ್ತುವಿನ ಸ್ಥಿತಿ ಬದಲಾವಣೆ ಅಂತ ಕರಿತೀವಿ. ಅನೇಕ ವಸ್ತುಗಳು ಉಷ್ಣದಿಂದಾಗಿ ಘನ ಸ್ಥಿತಿಯಿಂದ ದ್ರವ ಸ್ಥಿತಿಗೆ ಬದಲಾವಣೆಯಾಗುತ್ತವೆ. ದ್ರವ್ಯದ ಮೇಲೆ ಉಷ್ಣದ ಪರಿಣಾಮ ಬೀರುವಾಗ ಉಷ್ಣತೆಯ ಮಟ್ಟವನ್ನು ಅವಲಂಬಿಸಿರುತ್ತದೆ. ಉಷ್ಣದ ಏರಿಕೆಯಿಂದ ಘನ ದ್ರವವಾಗಿ ದ್ರವ ಅನಿಲವಾಗುತ್ತದೆ. ಹಾಗೆಯೇ ತಂಪುಗೊಳಿಸಿದಾಗ ಅನಿಲ ದ್ರವವಾಗಿ ದ್ರವ ಘನವಾಗುತ್ತದೆ, ಹೌದಲ್ವಾ? ಸೊ ಉಷ್ಣ ಕೊಟ್ಟಾಗ ಏನಾಗುತ್ತೆ? ಮಂಜುಗಡ್ಡೆ ಇರ್ತಕ್ಕಂಥದ್ದು ನೀರಾಗುತ್ತೆ, ನೀರೇನಾಗುತ್ತೆ? ಆವಿಯಾಗುತ್ತೆ ಅಥವಾ ನೀರಾವಿಯಾಗುತ್ತೆ, ಹೌದಾ? ಅದೇ ರೀತಿ ತಂಪು ಮಾಡಿದಾಗ ಏನಾಗುತ್ತೆ? ನೀರಾವಿ ಇರ್ತಕ್ಕಂಥ ನೀರಾಗುತ್ತೆ, ನೀರಿರ್ತಕ್ಕಂಥದ್ದು ಮಂಜುಗಡ್ಡೆ ಆಗುತ್ತೆ. ಸೊ ಇದು ಇರ್ತಕ್ಕಂಥ ಒಂದು ಪ್ರೋಸೆಸ್ಸು. ಆ್ಯಂಡ್ ನೆಕ್ಸ್ಟು ಇನ್ನೊಂದು ಮೇಯ್ನ್ ಪಾಯಿಂಟ್ ಅಂತಂದರೆ, ತುಂಬ ಸಲ ಕೇಳಿದ್ದಾರೆ ಸ್ನೇಹಿತರೆ, ಉತ್ಪಾದನಾ ಅನ್ನೋದಕ್ಕೆ ಒಂದು ರೀಸನ್ ಅಥವಾ ಒಂದು ಎಕ್ಸಾಂಪಲ್ನ ಕೇಳ್ತಾ ಹೋಗ್ತಾರೆ. ಉಷ್ಣದಿಂದ ಘನವಸ್ತುಗಳು ಮೊದಲು ದ್ರವ ಸ್ಥಿತಿಗೆ ಬರ್ತವೆ, ನಂತರ ದ್ರವ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಬರ್ತವೆ, ಹೌದಲ್ವಾ? ಸೊ ನಾವು ನೋಡಿದ ಹಾಗೆಯೇ ಕೆಲವು ವಸ್ತುಗಳನ್ನು ತಂಪು ಮಾಡಿದಾಗ ಆವಿ ಅಥವಾ ಅನಿಲ ಸ್ಥಿತಿಯ ವಸ್ತುಗಳು ಮೊದಲು ದ್ರವ ಸ್ಥಿತಿಗೆ ಬಂದು ನಂತರ ಘನ ಸ್ಥಿತಿಗೆ ಬದಲಾಗುತ್ತವೆ. ಇಷ್ಟೋ ತನಕ ನೋಡಿದ್ವಿ ಅದು ಸ್ಥಿತಿ ಬದಲಾವಣೆ ಅಂತಕ್ಕಂಥದ್ದು. ಬಟ್ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವು ಘನವಸ್ತುಗಳು ಉಷ್ಣದಿಂದ ದ್ರವ ಸ್ಥಿತಿಗೆ ಬದಲಾಗುತ್ತವೆ, ಘನ ಸ್ಥಿತಿಯ ವಸ್ತುಗಳು ನೇರವಾಗಿ ಅನಿಲ ಸ್ಥಿತಿಗೆ ಮತ್ತು ಅನಿಲ ಸ್ಥಿತಿಯಿಂದ ನೇರವಾಗಿ ಘನ ಸ್ಥಿತಿಗೆ ವಸ್ತು ಬದಲಾಗುವುದನ್ನು ನಾವು ಉತ್ಪತನ ಅಂತ ಕರಿತೀವಿ. ಅಂದರೆ ಘನದಿಂದ ನೇರವಾಗಿ ಅನಿಲ ಆ್ಯಂಡ್ ಅನಿಲದಿಂದ ನೇರವಾಗಿ ಘನ. ಓಕೆ, ಸೊ ಈ ರೀತಿ ಆಗ್ತಕ್ಕಂಥ ನಾವು ಉತ್ಪತನ ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ನ್ಯಾಪ್ತಲಿನ್ ಉಂಡೆ. ನೋಡಿ, ಘನವಸ್ತು ಅಂತ ಹೇಳಿದಾಗ ನ್ಯಾಪ್ತಲಿನ್ ನಿಮ್ಗೆ ಗೊತ್ತಿರ್ಬೋದು. ಇನ್ನು ಏನಂತ ಹೇಳ್ತಾರೆ, ಬಟ್ಟೆಗಳಿಗೆ ಹಾಕ್ತಕ್ಕಂಥದ್ದು ನುಸಿ ಉಂಡೆ ಅಂತ ಹೇಳ್ತಾರೆ. ಸೊ ಈ ನುಸಿ ಉಂಡೆ ಏನಾಗುತ್ತೆ, ಅದು ಅನಿಲ ಸ್ಥಿತಿಗೆ ಬರಲ್ಲ, ಕರ್ಗೋಗುತ್ತೆ, ಮಡಗಿರ್ತವೆ, ಕರ್ಗೋಗುತ್ತೆ. ಮತ್ತು ಕರ್ಪೂರ ಬರುತ್ತೆ, ಹೌದಲ್ವಾ? ಸೊ ಕರ್ಪೂರನೂ ಅಷ್ಟೇ, ಅದು ಸಹ ಒಂದು ನೀರಾಗೋದಿಲ್ಲ, ದ್ರವ ಸ್ಥಿತಿಗೆ ಬರೋದಿಲ್ಲ, ಡೈರೆಕ್ಟಾಗಿ ಅನಿಲ ರೂಪದಿಂದ ಅದೇನಾಗುತ್ತೆ, ಆವಿಯಾಗಿ ಹೊರ್ಟೋಗಿರುತ್ತೆ. ಕರ್ಪೂರ ಮಡಗಿರ್ತವೆ, ಕರ್ಗೋಗಿರುತ್ತೆ ಅಂತ ಹೇಳ್ತೀವಲ್ವ. ಸೊ ಅದೇ ರೀತಿ ಕರ್ಪೂರ ಮತ್ತು ನ್ಯಾಪ್ತಲಿನ್ ಉಂಡೆ ಇದೆಲ್ಲ ಉತ್ಪತನಕ್ಕೆ ಒಂದು ಎಕ್ಸಾಂಪಲ್ಗಳು. ಘನ ಸ್ಥಿತಿಯಿಂದ ಡೈರೆಕ್ಟಾಗಿ ಅನಿಲ ಸ್ಥಿತಿಗೆ ಹೋಗ್ತಕ್ಕಂಥದ್ದು. ಅಯೋಡಿನ್, ಎಸ್, ಉಪ್ಪು ಸಹ ಕರ್ಗೋಗ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ರಾಶಿ, ತೂಕ ಅಂತ ಏನು ಹೇಳ್ತೀವೋ ರಾಶಿ. ನೋಡಿ, ಒಂದು ವಸ್ತುವಿನಲ್ಲಿ ಅಡಕವಾಗಿರುವ ಕಣಗಳ ಮೊತ್ತವನ್ನು ರಾಶಿ ಅಥವಾ ದ್ರವ್ಯರಾಶಿ ಅಂತ ಕರೀತಾರೆ, ಮಾಸ್ ಅಂತ ಹೇಳ್ತೀವಿ. ರಾಶಿ ಅಥವಾ ದ್ರವ್ಯರಾಶಿ, ಒಂದು ವಸ್ತುವಿನಲ್ಲಿ ಇರ್ತಕ್ಕಂಥ ಕಣಗಳ ಮೊತ್ತವನ್ನು ರಾಶಿ ಎಂದು ಕರೆಯಲಾಗುತ್ತೆ. ಇದನ್ನು ರಾಶಿಯ ಅಂತಾರಾಷ್ಟ್ರೀಯ ಒಂದು ಮಾನ ಅಂತ ಹೇಳಿದರೆ ಅದು ಕಿಲೋಗ್ರಾಮ್, kg. Very important, ನೋಡ್ತಾ ಹೋಗಿ. ತೂಕವನ್ನು ಅಳಿತಕ್ಕಂಥದ್ದು, ರಾಶಿಯನ್ನು ಅಳಿತಕ್ಕಂಥದ್ದು ಅಥವಾ ಮಾಸ್ನ ಅಳಿತಕ್ಕಂಥ ಒಂದು ಏಕಮಾನ ಅಂತ ಹೇಳಿದರೆ ಅಂತಾರಾಷ್ಟ್ರೀಯ ಏಕಮಾನ ಅದು kg ಆಗಿರುತ್ತೆ. ಸೊ ಇದು ವೆರಿ ಇಂಪಾರ್ಟೆಂಟು. 1000 mg is equal to 1 gram. ಅದೇ ರೀತಿ 1000 ಗ್ರಾಮ್ಗೆ 1 kg ಬರುತ್ತೆ. 100 kgಗೆ 1 ಕ್ವಿಂಟಲ್ಲು, 1000 kgಗೆ 1 ಟನ್ನು. 1000 kgಗೆ 1 ಟನ್ನು, 100 kgಗೆ 1 ಕ್ವಿಂಟಲ್ಲು ಆ್ಯಂಡ್ 1000 ಗ್ರಾಮ್ಗೆ 1 kg, 1000 mgಗೆ 1 ಗ್ರಾಮ್ ಅಂತಕ್ಕಂಥದ್ದು. ಅಂದರೆ 1000 ಮಿಲಿಗ್ರಾಮ್ಗೆ 1 ಗ್ರಾಮ್, 1000 ಗ್ರಾಮ್ಗೆ 1 kg, 100 kgಗೆ 1 ಕ್ವಿಂಟಲ್ಲು, 1000 kgಗೆ 1 ಟನ್. ಇದನ್ನು ಸಹ ನೋಡ್ಕೊಳ್ಳ್ರಿ. ಆ್ಯಂಡ್ ನೆಕ್ಸ್ಟು ರಾಶಿ ಆಯಿತು. ಸಾಂದ್ರತೆ. ಸಾಂದ್ರತೆ ಅಂದ್ರೇನು? ಹತ್ತಿಯು ಹಗುರವಾಗಿದೆ ಮತ್ತು ಕಬ್ಬಿಣವು ಭಾರವಾಗಿದೆ. ಅಂದರೆ ಸಮಗಾತ್ರದ ಎರಡು ವಸ್ತುಗಳನ್ನು ತೂಕ ಮಾಡಿದಾಗ ಒಂದರ ತೂಕ ಹೆಚ್ಚಾಗಿ ಮತ್ತೊಂದರ ತೂಕ ಕಡಿಮೆಯಾಗಿ ಕಾಣಬಹುದು. ಅಂದರೆ ನೋಡೋದಕ್ಕೆ ಎರಡು ಸೇಮ್ ಸೈಜ್ ಇರುತ್ತೆ, ಓಕೆ, ಸೇಮ್ ಸೈಜ್ ಇರುತ್ತೆ, ಬಟ್ ಅದರಲ್ಲಿ ತೂಕ ಏನಾಗುತ್ತೋ ಭಾರ ಹಗುರ ಅಂತಕ್ಕಂಥದ್ದು ನೋಡ್ತಾ ಹೋದರೆ ಸ್ನೇಹಿತರೆ, ನೋಡಿ ಇಲ್ಲಿ ಒಂದರ ತೂಕ ಹೆಚ್ಚಾಗಿ ಮತ್ತೊಂದರ ತೂಕ ಕಡಿಮೆಯಾಗಿ ಕಾಣಬಹುದು. ತೂಕ ಕಡಿಮೆ ಇರುವ ವಸ್ತುವಿನ ಸಾಂದ್ರತೆ ಕಡಿಮೆ ಎಂತಲೂ, ಹೆಚ್ಚು ತೂಕವಿರುವ ವಸ್ತುವಿನ ಸಾಂದ್ರತೆ ಹೆಚ್ಚು ಎಂತಲೂ ಹೇಳ್ತೇವೆ. It means ಇಲ್ಲಿ ಎರಡು ವಸ್ತುಗಳನ್ನ ಒಂದು ಹೋಲಿಕೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ ಸ್ನೇಹಿತರೆ, ಹೋಲಿಕೆ. ಓಕೆ, ಸೊ ಎರಡು ವಸ್ತುಗಳ ಹೋಲಿಕೆ ಮಾಡ್ತಕ್ಕಂಥದ್ದು, ಹೋಲಿಕೆ ಮಾಡಿದಾಗ ಅದರ ಒಂದು ಸಾಂದ್ರತೆ ಜಾಸ್ತಿ ಕಡಿಮೆ ಅಂತಕ್ಕಂಥದ್ದನ್ನ ನೋಡ್ತಾ ಹೋಗ್ತೀವಿ. ನೋಡಿ, ಒಂದು ವಸ್ತುವಿನ ಏಕಮಾನ ಗಾತ್ರದಲ್ಲಿರುವ ರಾಶಿಯನ್ನು ನಾವು ಸಾಂದ್ರತೆ ಅಂತ ಕರಿತೀವಿ. ಸಾಮಾನ್ಯವಾಗಿ ಅನಿಲ ವಸ್ತುವಿಗಿಂತ ದ್ರವ ವಸ್ತುವಿನ ಸಾಂದ್ರತೆಯು ಮತ್ತು ದ್ರವ ವಸ್ತುವಿಗಿಂತ ಘನ ವಸ್ತುವಿನ ಸಾಂದ್ರತೆಯು ಹೆಚ್ಚುತ್ತೆ. Very important.
ಅನಿಲ ವಸ್ತುವಿಗಿಂತ ದ್ರವ ವಸ್ತುವಿನ ಸಾಂದ್ರತೆ ಜಾಸ್ತಿ ಇರುತ್ತೆ, ದ್ರವ ವಸ್ತುವಿಗಿಂತ ಘನ ವಸ್ತುವಿನ ಸಾಂದ್ರತೆ ಜಾಸ್ತಿ ಆಗಿರುತ್ತೆ. ನೋಡಿ, ಇಲ್ಲಿ ಒಂದು ಘನ ಸೆಂಟಿಮೀಟರ್ ಗಾತ್ರದ ವಸ್ತುವಿನ ರಾಶಿಯು ಗ್ರಾಮ್ನಲ್ಲಿ ಹಾಕಿದಾಗ ಅದನ್ನು ಆ ವಸ್ತುವಿನ ಸಾಂದ್ರತೆ ಅಂತ ಕರೀತಾರೆ. ಸಾಂದ್ರತೆಯ ಅಂತಾರಾಷ್ಟ್ರೀಯ ಏಕಮಾನ ಬಂದು kg per metre cube ಅಂತಕ್ಕಂಥದ್ದು ಆಗಿರುತ್ತೆ. Kilogram per metre cube, very important, ನೋಡ್ಕೊಳ್ತಾ ಹೋಗಿದ್ದು. ಮತ್ತು ಸಾಂದ್ರತೆ ಕೇಳಬಹುದು. ಆ್ಯಂಡ್ ಒತ್ತಡಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋದರೆ ಸ್ನೇಹಿತರೆ, ಸೊ ಇದಕ್ಕೊಂದು ಎಕ್ಸಾಂಪಲ್ ಕೊಟ್ಬಿಟ್ಟು ಹೇಳೋಣ, ಯಾಕಂದರೆ ಅರ್ಥ ಆಗ್ತಕ್ಕಂಥ ನೀಟಾಗಿ. ಬ್ಲೇಡ್ನ ರಾಶಿ ಒಂದೇ ಇದ್ದರೂ ಸಮಾನಾಂತರವಾಗಿ ಇರಿಸಿದಾಗ ತೇಲಿ, ಪಾತಳಿಗೆ ಲಂಬವಾಗಿ ಇರಿಸಿದಾಗ ಮುಳುಗುತ್ತದೆ. ಅಂದರೆ ರಾಶಿ ಒಂದೇ ಇದ್ದರೂ ಏನಾಗುತ್ತೆ, ಬ್ಲೇಡ್ ಸಮಾನಾಂತರವಾಗಿ ಇರಿಸಿದಾಗ ಏನು ಮಾಡುತ್ತೆ, ಮೇಲ್ಗಡೆ ತೇಲುತ್ತೆ. ಹಿಂಗೆ ಮುಳುಗಿಸಿದಾಗ ಏನಾಗುತ್ತೆ, ಅದು ಲಂಬವಾಗಿ ಇರಿಸಿದಾಗ ಕೆಳಗಡೆ ಹೋಗಿ ಮುಳುಗುತ್ತೆ. ಬಟ್ ಬ್ಲೇಡ್ ಒಂದೇ, ಸಮಾಂತರವಾಗಿ ಇರಿಸಿದಾಗ ಮೇಲ್ ತೇಲುತ್ತೆ, ಅದನ್ನು ಅಡ್ಡಡ್ಡ ಇಟ್ಟಾಗ ಲಂಬವಾಗಿ ಇರಿಸಿದಾಗ ಏನಾಗುತ್ತೆ, ಕೆಳಗಡೆ ಹೋಗುತ್ತೆ. ಯಾಕೆ ಅದು? ಅದರ ರಾಶಿ ಜಾಸ್ತಿ ಜಾಗದಲ್ಲಿ ಹರಡಿಕೊಳ್ಳುತ್ತದೆ. ಇಲ್ಲಿ ಮೂಲಮಾನ ವಿಸ್ತೀರ್ಣಕ್ಕೆ ಬೀಳುವ ರಾಶಿಯು ಕಡಿಮೆ ಇರುತ್ತದೆ, ಆದ್ದರಿಂದ ತೇಲುತ್ತದೆ. ಸೊ ಸಾಂದ್ರತೆ ಅಂತಲೇ ಹೇಳ್ತಾರೆ. ಇಲ್ಲೂ ಸಹ ಬ್ಲೇಡನ್ನು ಪಾತಳಿಗೆ ಲಂಬವಾಗಿ ಇರಿಸಿದಾಗ ಅದು ಮುಳುಗುತ್ತದೆ, ರಾಶಿಯು ಸಣ್ಣ ಜಾಗದಲ್ಲಿ ಹರಡಿಕೊಳ್ಳುವುದರಿಂದ ಅದು ಮುಳುಗುತ್ತದೆ ಅಂತಕ್ಕಂಥದ್ದು. ಅಂದರೆ it means ಸಣ್ಣ ಜಾಗ ಅಂತ ಅರ್ಥ ಆಯ್ತಾ? ಸೊ ಸಣ್ಣ ಜಾಗ ಅಂದರೆ ನೀರಿನಲ್ಲಿ ಅಗಲವಾಗ ಸಮಾಂತರವಾಗ್ದಾಗ ಜಾಸ್ತಿ ಸ್ಪೇಸನ್ನು ತಗೊಳ್ಳುತ್ತೆ. ಅದೇ ಈ ಥರ ಲಂಬವಾಗಿ ಹಾಕ್ದಾಗ ಕೆಳಗಡೆ ಹಾಕಿದಾಗ ಅದೇನಾಗುತ್ತೆ, ಕಡಿಮೆ ಜಾಗದಲ್ಲಿ ಹರಡಿಕೊಳ್ಳುವುದರಿಂದ ಅದನ್ನು ಮುಳುಗುತ್ತದೆ. ಇದು ಮೇನ್ ಕಾರಣ ಅಂತ ಹೇಳಿದರೆ, ಇಲ್ಲಿ ಪರಿಣಾಮವು ಏಕಮಾನ ವಿಸ್ತೀರ್ಣ ಮೇಲಿರುವ ರಾಶಿಯನ್ನು ಅವಲಂಬಿಸಿರುತ್ತದೆ. ಇದನ್ನೇ ನಾವು ಒತ್ತಡ ಎನ್ನುತ್ತೇವೆ. ಅಂದರೆ ಒಂದು ಏಕಮಾನ ಪ್ರದೇಶದ ಮೇಲೆ ಪ್ರಯೋಗಿಸಲ್ಪಡುವ ಬಲವೇ ಒಂದು ಒತ್ತಡ. ಒಂದು ಏಕಮಾನ ಪ್ರದೇಶದ ಮೇಲೆ ಪ್ರಯೋಗಿಸಲ್ಪಡುವ ಬಲವೇ ಒತ್ತಡವಾಗಿರುತ್ತದೆ. ಆ್ಯಂಡ್ ನೆಕ್ಸ್ಟು ಪ್ಲವನತೆ. ವಸ್ತು ನೀರಿಗೆ ಬಿದ್ದಾಗ ಅದು ಕೆಳಮುಖ ಬಲವನ್ನು ಪ್ರಯೋಗಿಸುತ್ತದೆ. ಅದೇ ಸಮಯದ ನೀರು ವಸ್ತುವಿನ ಮೇಲೆ ಮೇಲ್ಮುಖ ಬಲ ಪ್ರಯೋಗಿಸುತ್ತದೆ. ಮೇಲ್ಮುಖ ತಳ್ಳುಭಾಗ ಜಾಸ್ತಿಯಾದರೆ ವಸ್ತುವು ನೀರಿನ ಮೇಲೆ ತೇಲುತ್ತದೆ. ಈ ಮೇಲ್ಮುಖವಾಗಿ ತಳ್ಳುವ ಬಲಕ್ಕೆ ಪ್ಲವನತೆ ಎಂದು ಕರೆಯಲಾಗುತ್ತದೆ. ಅಂದರೆ ಏನಂತ ಹೇಳಿದ್ರೆ ಇಲ್ಲಿ ಸ್ನೇಹಿತರೆ, ಒಂದು ನೀರಿಗೆ ಬಿದ್ದಾಗ, ಒಂದು ವಸ್ತು ನೀರಿಗೆ ಬಿದ್ದಾಗ ಏನಾಗುತ್ತೆ, ಅದು ಕೆಳಮುಖ ಬಲವನ್ನು ಪ್ರಯೋಗಿಸುತ್ತದೆ. ಸೊ ನೀವು ಮೇಲಿಂದ ಹಾಕಿ ಸಡನ್ನಾಗಿ ಒಳಗಡೆ ಹೋಗಿ ಆಮೇಲೆ ಕೆಲವೊಂದು ಮುಳುಗುವಂಥವು ಸಹ ಕೆಳಗಡೆ ಬಿದ್ದು ಮೇಲ್ಗಡೆ ಬರುತ್ತೆ. ನೀವು ನಿಂಬೆಹಣ್ಣು ನೋಡಿರ್ಬೋದು, ಮಂಜುಗಡ್ಡೆ ಇವೆಲ್ಲ ನೋಡಿರ್ಬಹುದು. ಅದೇ ಸಮಯದಲ್ಲಿ ನೀರೇನಾಗುತ್ತೆ, ವಸ್ತುವಿನ ಮೇಲೆ ಮೇಲ್ಮುಖ ಬಲವನ್ನು ಪ್ರಯೋಗಿಸುತ್ತೆ. ಸೊ ಒಳಗಡೆ ಹಾಕಿದಾಗ ಏನಾಗುತ್ತೆ, ನೀರು ಮೇಲ್ಗಡೆ ಬರುತ್ತೆ. ಅದು ಮೇಲ್ಮುಖ ತಳ್ಳುಭಾಗ ಜಾಸ್ತಿ ಆದಾಗ ವಸ್ತು ನೀರಿನ ಮೇಲೆ ತೇಲುತ್ತದೆ. ಕೆಲವೊಂದು ನೋಡಿರ್ಬೋದು, ಆಲ್ರೆಡಿ ಹೇಳ್ದಾಗೆ ವಸ್ತು ಕೆಳಗಡೆ ಒಳಗಡೆ ಹಾಕಿದಾಗ ಏನಾಗುತ್ತೆ, ತೂಕ ಇರ್ತಕ್ಕಂಥದ್ದು ಸ್ವಲ್ಪ ಅದೇ ಅದು ತೇಲ್ತಕ್ಕಂಥ ವಸ್ತುನೇ. ನೀರು ಮೇಲ್ಗಡೆ ಬಂದು ಒಳಗಡೆ ವಸ್ತು ಹೋಗುತ್ತೆ. ಆ್ಯಂಡ್ ಸ್ವಲ್ಪ ಟೈಮ್ ತೊಗೊಂಡು ಏನಾಗುತ್ತೆ, ಮೇಲ್ಗಡೆ ವಸ್ತು ತೇಲ್ತಕ್ಕಂಥದ್ದಾಗುತ್ತೆ. ಇಲ್ಲಿ ಏನಂತ ಇದ್ದರೆ ಮೇಲ್ಮುಖ ಬಲ ಪ್ರಯೋಗ ವೆರಿ ಇಂಪಾರ್ಟೆಂಟು. ಮೇಲ್ಮುಖವಾಗಿ ತಳ್ತಕ್ಕಂಥದ್ದು ಒಂದು ಬಲಕ್ಕೆ ಏನಂತಾರೆ, ಪ್ಲವನತೆ ಅಂತ ಕರೀತಾರೆ.
ಆ್ಯಂಡ್ ಇನ್ನೂ ಒಂದು ಪಾಯಿಂಟ್ ಬರುತ್ತೆ, ಏನಂತ ಸಾಂದ್ರತೆಗೆ ಸಂಬಂಧಪಟ್ಟಂತೆ ಒಂದು ಬೀಕರ್ನಲ್ಲಿ ನೀವೇನೋ ಒಂದು ವಸ್ತುವನ್ನು ಇಟ್ಟರೆ ಆ ವಸ್ತು ಯಾಕೆ ಮುಳುಗುತ್ತೆ ಅಂತ ಕೇಳಿದ್ರೆ, ನೀರಿನ ಸಾಂದ್ರತೆಗಿಂತ ವಸ್ತುವಿನ ಸಾಂದ್ರತೆ ಜಾಸ್ತಿ ಇದ್ದರೆ ಏನಾಗುತ್ತೆ? ನೀರಿನ ಸಾಂದ್ರತೆಗಿಂತ ವಸ್ತುವಿನ ಸಾಂದ್ರತೆ ಜಾಸ್ತಿ ಇದ್ದರೆ ವಸ್ತು ಮುಳುಗುತ್ತೆ. ಅದೇ ತೇಲುತ್ತೆ ಅಂದರೆ ನೀರಿನ ಒಂದು ಸಾಂದ್ರತೆ ಜಾಸ್ತಿ ಇರುತ್ತೆ, ಈ ವಸ್ತುವಿನ ಸಾಂದ್ರತೆ ಕಡಿಮೆ ಇರುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಕಡಿಮೆ ಇರ್ತಕ್ಕಂಥ ವಸ್ತು ಮೇಲ್ಗಡೆ ತೇಲುತ್ತೆ, ಅದು ನೀರಾಗಿರ್ಬೋದು ಅಥವಾ ಇನ್ನೊಂದು ವಸ್ತು ಆಗಿರ್ಬೋದು. ವಸ್ತುವಿನ ಸಾಂದ್ರತೆ ಅಥವಾ ಸಾಂದ್ರತೆ ಯಾವ್ದು ಜಾಸ್ತಿ ಇರುತ್ತೋ ಅದು ಕೆಳಗಡೆ ಬರುತ್ತೆ. ಓಕೆ, ಸೊ ನೀರು ಮೇಲೆ ತೇಲುತ್ತೆ ಅಂದರೆ ಅದು ವಸ್ತುವಿನ ಸಾಂದ್ರತೆ ಕಡಿಮೆ ಇರೋದು, ಅರ್ಥ ಮಾಡ್ಕೊಳ್ಳಿ. ಮುಳುಗೋದೆಲ್ಲ ವಸ್ತುವಿನ ಸಾಂದ್ರತೆ ಜಾಸ್ತಿ ಇರುತ್ತೆ. ಆ್ಯಂಡ್ ನೆಕ್ಸ್ಟ್, ಕೆಲವು ವಸ್ತುಗಳು ನೀರಿನಲ್ಲಿ ಕರಗುತ್ತವೆ, ಇದನ್ನು ವಿಲೀನತೆ ಎನ್ನಲಾಗುವುದು. ಇನ್ನೂ ಕೆಲವು ವಸ್ತುಗಳು ನೀರಿನಲ್ಲಿ ಕರಗುವುದಿಲ್ಲ. ಸೊ ಅದು ನಮ್ಗೆ ಗೊತ್ತಿರುವಂಥ ಒಂದು ವಿಷಯನೇ. ಸೊ ನೀರಿನಲ್ಲಿ ಕರಗ್ತಕ್ಕಂಥ ನಾವು ವಿಲೀನತೆ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಈಗ ಕಲ್ಲು, ಉಪ್ಪು, ಸಾರಿ ಸಕ್ಕರೆ, ಉಪ್ಪು, ಸುಣ್ಣ ಆಗಿರ್ಬೋದು. ಸೊ ಈ ರೀತಿ ನಾವು ನೋಡ್ತಾ ಹೋದರೆ ಅದು ಕರಗ್ತಕ್ಕಂಥದ್ದು. ಇನ್ನು ಕೆಲವು ವಸ್ತುಗಳು ನೀರಿನಲ್ಲಿ ಕರಗೋದಿಲ್ಲ ಅಂತ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ಅಂತ ನೋಡ್ತಾ ಹೋದರೆ ಮರಳಾಗಿರ್ಬೋದು, ಸೀಮೆಎಣ್ಣೆನೂ ಕರಗೋದಿಲ್ಲ. ಆ್ಯಂಡ್ ಅರಿಶಿನ ಹುಡಿ ಕರಗುತ್ತೆ. ಓಕೆ, ಕಲ್ಲು, ತೆಂಗಿನೆಣ್ಣೆ, ಸೊ ಇದೆಲ್ಲ ಅಂತಕ್ಕಂಥ ನೀರಿನಲ್ಲಿ ಕರಗೋದಿಲ್ಲ. ಎಸ್, ಕಣಗಳ ಜೋಡಣೆಯನ್ನು ಆಧರಿಸಿ ದ್ರವ್ಯವನ್ನು ಘನ, ದ್ರವ ಮತ್ತು ಅನಿಲ ಎಂಬ ಮೂರು ಭೌತಿಕ ಸ್ಥಿತಿಗಳಲ್ಲಿ ಗುರುತಿಸುತ್ತೇವೆ. ಇದಲ್ಲದೆ ದ್ರವ್ಯವನ್ನು ಧಾತುಗಳು, ಸಂಯುಕ್ತಗಳು ಮತ್ತು ಮಿಶ್ರಣಗಳನ್ನು ವಿಂಗಡಿಸಬಹುದು. ಇದ್ರ ಬಗ್ಗೆ ನೆಕ್ಸ್ಟ್ ಕ್ಲಾಸಲ್ಲಿ ತಿಳ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಬಟ್ ಇವತ್ತಿನ ಚಾಪ್ಟರಲ್ಲಿ ಕೊಟ್ಟಿರ್ತಕ್ಕಂಥದ್ದೇನು, ಘನ, ದ್ರವ, ಅನಿಲಗಳ ಬಗ್ಗೆ ಕೊಟ್ಟಿದ್ದಾರೆ, ಮತ್ತು ರಾಶಿ, ಒತ್ತಡ, ಸಾಂದ್ರತೆ ಬಗ್ಗೆ ಕೊಟ್ಟಿದ್ದಾರೆ. ಸೊ ಇದು ಒಂದು ಬೇಸಿಕ್ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಮುಂದಿನ ಒಂದು ಕ್ಲಾಸ್ಗಳನ್ನ ಅರ್ಥ ಮಾಡ್ಕೋಬೇಕಂತ ಹೇಳಿದ್ರೆ ಇವತ್ತಿನ ಕ್ಲಾಸ್ಗಳೇನಿದೆಯೋ ಸೊ ಈ ಒಂದು ಬೇಸಿಕ್ ನಮ್ಗೆ ಅರ್ಥ ಆಗಿದ್ರೆ ಮುಂದಿನ ಕ್ಲಾಸ್ಗಳು ನಮಗೆ ಈಸಿಯಾಗಿ ಅರ್ಥ ಆಗ್ತಕ್ಕಂಥದ್ದಾಗುತ್ತೆ. ಸೊ ಸಾಂದ್ರತೆ ಅಂದ್ರೇನು, ರಾಶಿ ಅಂದ್ರೇನು, ತೂಕ ಅಂದ್ರೇನು, ಅಥವಾ ಈ ಒಂದು ಘನ ದ್ರವ ವಸ್ತುಗಳ ಒಂದು ಬಗ್ಗೆ ಇರ್ತಕ್ಕಂಥ ಒಂದು ಮಾಹಿತಿ, ಮತ್ತು ದ್ರವ್ಯ ಅಂದ್ರೇನು, ಸೊ ಇದೆಲ್ಲ ಗೊತ್ತಿದ್ರೇ ಮುಂದೆ ಧಾತುಗಳ ಬಗ್ಗೆ, ಸಂಯುಕ್ತಗಳ ಬಗ್ಗೆ, ಮಿಶ್ರಣಗಳ ಬಗ್ಗೆ ನಾವು ಈಸಿಯಾಗಿ ಫೈಂಡ್ ಅಥವಾ ತಿಳ್ಕೊಳ್ಳೋದಕ್ಕೆ ಒಂದು ಬೇಸ್ಮೆಂಟ್ ಅಂತ ಹೇಳ್ಬಹುದಾಗಿರುತ್ತೆ. ಸೊ ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿತ್ತು. I hope video useful ಅಂತ ಅಂದ್ಕೊಳ್ತೀನಿ. ಸೊ ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, if any ಏನೇ ಹೇಳೋದಿದ್ರು ನೀವು ಕಮೆಂಟಲ್ಲಿ ತಿಳಿಸ್ಬೋದು ಸ್ನೇಹಿತರೆ.